ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ವಾರ್ಷಿಕ ಪರೀಕ್ಷೆಯನ್ನು ಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಉಪಯುಕ್ತ ಆಗ್ತಕ್ಕಂಥ ಟಾರ್ಗೆಟ್ ಫಿಫ್ಟಿ ಅಂದರೆ ವಿಜ್ಞಾನ ವಿಷಯದಲ್ಲಿ ಐವತ್ತು ಅಂಕಗಳನ್ನು ಗಳಿಸಬೇಕಾದ್ರೆ ಯಾವ್ಯಾವ ಅಂಶಗಳನ್ನು ವಿಜ್ಞಾನ ವಿಷಯದಲ್ಲಿ ಓದಬೇಕು ಅನ್ನೋದನ್ನು ಈ ಒಂದು ತರಗತಿಯಲ್ಲಿ ಚರ್ಚೆಯನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಐವತ್ತು ಅಂಕಗಳಿಗೆ ಯಾವ ರೀತಿ ಪ್ರಶ್ನೋತ್ತರಗಳನ್ನು ಕೇಳಲಾಗ್ತದೆ ಅನ್ನೋದನ್ನು ಚರ್ಚೆ ಮಾಡ್ಕೊತ ಹೋಗೋಣ. ಮೊದಲನೇದಾಗಿ ವಿದ್ಯಾರ್ಥಿಗಳು ಏನು ಮಾಡಬೇಕಾದ್ರೆ ಪ್ರಾರಂಭದಲ್ಲಿ ಪ್ರಮುಖ ವಿಜ್ಞಾನದ ಹನ್ನೆರಡು ಚಿತ್ರಗಳನ್ನು ಪ್ರಾಕ್ ಹನ್ನೆರಡಲ್ಲ ಇಪ್ಪತ್ನಾಲ್ಕು ಚಿತ್ರಗಳನ್ನ ರೂಢಿ ಮಾಡಿಕೊಳ್ಬೇಕಾಗ್ತದೆ. ಒಟ್ಟಾರೆ ಇರ್ತಕ್ಕಂಥ ಚಿತ್ರಗಳ ಸಂಖ್ಯೆ ಇಪ್ಪತ್ನಾಲ್ಕು, ಪಡಿತಕ್ಕಂಥ ಅಂಕಗಳು ಹನ್ನೆರಡು ಅಂಕಗಳು. ವಿಜ್ಞಾನ ವಿಷಯದಲ್ಲಿ ನೀವು ಚಿತ್ರಗಳಿಗೆ ಸಂಬಂಧಿಸಿದಂತೆ ಹನ್ನೆರಡು ಅಂಕಗಳನ್ನು ಪಡೆದುಕೊಳ್ಬೋದು. ಇನ್ನು ನಿಮ್ನ ದರ್ಪಣ ಮತ್ತು ಪೀನ ದರ್ಪಣದ ಪ್ರತಿಬಿಂಬದ ರೇಖಾಚಿತ್ರಗಳು. ನಿಮ್ನ ದರ್ಪಣದಲ್ಲಿ ಆರು, ಪೀನ ಮಸೂರದಲ್ಲಿ ಆರು ರೇಖಾಚಿತ್ರಗಳದಾವು. ಆರು ರೇಖಾಚಿತ್ರಗಳನ್ನು ನೀವು ರೂಢಿ ಮಾಡಿಕೊಂಡಿದ್ದೇ ಆದರೆ ಮೂರು ಅಂಕಗಳನ್ನು ಸುಲಭವಾಗಿ ಪಡೆದುಕೊಳ್ಬೋದು. ಅಲ್ಲಿ ರೇಖಾಚಿತ್ರಕ್ಕೆ ತೆಗೆಯಕ್ಕೆ ಎರಡು ಅಂಕ ಇರ್ತದೆ. ಆಮೇಲೆ ಅದರ ಪ್ರತಿಬಿಂಬ ಸ್ಥಾನ ಸ್ವಭಾವ ಗಾತ್ರ ಬರೆಯೋಕ್ಕೆ ಎರಡು ಅಂಕ ಇರ್ತದೆ. ಅಂದರೆ ಈ ರೀತಿ ಪ್ರಶ್ನೆ ಕೇಳ್ತಾರೆ. ಫಾರ್ ಫಾರ್ ಎಕ್ಸಾಂಪಲ್ ಟು ಎಫ್ನ ಪೀನ ಮಸೂರದ ಮುಂದೆ ಟು ಎಫ್ನ ಆಚೆಗೆ ಒಂದು ವಸ್ತು ಇಟ್ಟಾಗತ್ತ ಪ್ರತಿಬಿಂಬ ಎಲ್ಲಿ ಮೂಡುತ್ತದ, ಪ್ರತಿಬಿಂಬದ ಸ್ವಭಾವ ಸ್ಥಾನ ಗಾತ್ರ ತಿಳಿಸಿ ಅಂತ ಈ ರೀತಿ ಪ್ರಶ್ನೆ ಇರ್ತಕ್ಕಂಥದ್ದು. ಇನ್ನು ಭೌತ ಪರಿಮಾಣಗಳ ಮೂಲ ಮಾನಕ್ಕೆ ಸಂಬಂಧಿಸಿದಂತೆ ಅಂಕ ಒಂದು ಅಂಕ ಇರ್ತದೆ. ವಿದ್ಯುತ್ ಪ್ರವಾಹದ ಏಕಮಾನ ಯಾವುದು, ವಿಭವಾಂತರದ ಏಕಮಾನ ಯಾವುದು, ವಿದ್ಯುತ್ ಸಾಮರ್ಥ್ಯದ ಏಕಮಾನ ಯಾವುದು, ಈ ರೀತಿ ಏಕಮಾನಗಳಿಗೆ ಸಂಬಂಧಿಸಿದಂತೆ ಒಂದು ಅಂಕ. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಹದಿಮೂರು ನಿಯಮಗಳದಾವು. ಹದಿಮೂರು ನಿಯಮಗಳನ್ನು ನೀವು ಮಾಡಿಕೊಂಡು ಹೋದರೆ ಆದರೆ ಎರಡು ಅಂಕ ಪಡಿಬೋದು. ಓಮ್ನ ನಿಯಮ ಇರ್ಬೋದು, ಜೌಲ್ನ ಉಷ್ಣೋತ್ಪನ್ನ ನಿಯಮ ಇರ್ಬೋದು, ಆಮೇಲೆ ಬೆಳಕಿನ ಪ್ರತಿಫಲನ ನಿಯಮ, ವಕ್ರೀಭವನ ನಿಯಮ, ಸ್ನೆಲ್ಲನ ನಿಯಮ, ಜೌಲ ಉಷ್ಣೋತ್ಪನ್ನ ನಿಯಮ, ಈ ರೀತಿ ಹಲವಾರು ನಿಯಮ ಬರ್ತವೆ. ಅವುಗಳ ಬಗ್ಗೆ ಡಿಟೇಲಾಗಿ ಚರ್ಚೆ ಮಾಡೋಣ. ಆ ಮುಖ್ಯ ನಿಯಮಗಳಿಗೆ ಸಂಬಂಧಿಸಿದಂತೆ ಎರಡು ಅಂಕ ಪ್ರಶ್ನೆ ಇರ್ತದೆ. ಇನ್ನು ಕಣ್ಣಿನ ಸಂಬಂಧಿಸಿದಂತೆ ದೂರದೃಷ್ಟಿ ದೋಷ, ಸಮೀಪ ದೃಷ್ಟಿ ದೋಷಕ್ಕೆ ಕಾರಣಗಳು, ಅದರ ಪರಿಣಾಮಗಳಿಗೆ ಸಂಬಂಧಿಸಿದಂತೆ ದೃಷ್ಟಿದೋಷಗಳಿಗೆ ಸಂಬಂಧಿಸಿದಂತೆ ಎರಡು ಅಂಕ ಇರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಕಾಯ ಕಾರ್ಬನ್ ಸಂಯುಕ್ತಗಳ ಚುಕ್ಕಿ ರಚನೆ ಮತ್ತು ರಚನಾ ವಿನ್ಯಾಸ ಬರ್ತಕ್ಕಂಥದ್ದು, ಅನುಸೂತ್ರ ಮತ್ತು ರಚನಾ ಸೂತ್ರ ಬರ್ತಕ್ಕಂಥದ್ದು ನಾಲ್ಕು ಅಂಕ ಇರ್ತದೆ. ಒಂದು ಮಿಥೇನ ರಚನಾ ಸೂತ್ರ ಇರ್ಬೋದು, ಇಥೇನ್ ಇರ್ಬೋದು, ಬ್ಯೂಟೇನ್ ಇರ್ಬೋದು, ಹೀಗೆ ಆ ಚುಕ್ಕಿ ರಚನೆಯನ್ನು ಕೇಳಾಗ್ತದೆ. ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದ್ರೆ ಸೋಡಿಯಂ ಕ್ಲೋರೈಡ್ ಉಂಟಾಗ್ತಕ್ಕಂಥ ರಚನೆ, ಮ್ಯಾಗ್ನೀಷಿಯಂ ಕ್ಲೋರೈಡ್ ಉಂಟಾಗೋದು, ಅದು ಚುಕ್ಕಿ ರಚನೆಯ ಮೂಲಕ ತಿಳಿಸಬೇಕಾಗ್ತಕ್ಕಂಥದ್ದು. ಅದ್ರ ಜೊತೆಗೆ ಅಲ್ಕೇನ್, ಅಲ್ಕೀನ್, ಅಲ್ಕೈನ ರಚನಾ ಸೂತ್ರಗಳು, ಆಮೇಲೆ ಕ್ರಿಯಾ ಗುಂಪಿನ ರಚನಾ ಸೂತ್ರಗಳು, ಅವುಗಳಿಗೆ ಸಂಬಂಧಿಸಿದ ಅನುಸೂತ್ರನ ಕೇಳಬಹುದು. ರಚನಾ ಸೂತ್ರ ನಾಲ್ಕು ಅಂಕಗಳಿಗೆ ಕೇಳ್ತಕ್ಕಂಥ ಪ್ರಶ್ನೆ, ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ರಾಸಾಯನಿಕ ಲವಣಗಳು, ರಾಸಾಯನಿಕ ಲವಣಗಳಿಗೆ ಸಂಬಂಧಿಸಿದಂತೆ ಎರಡು ಅಂಕ. ಅದರ ಲವಣಗಳ ಉಪಯೋಗವನ್ನು ಕೇಳಬಹುದು, ತಯಾರಿಕೆ ಕೇಳಬಹುದು. ಫಾರ್ ಎಕ್ಸಾಂಪಲ್ ಸೋಡಿಯಂ ಕ್ಲೋರೈಡ್ ಇರ್ಬೋದು, ಆಮೇಲೆ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡು, ಆಮೇಲೆ baking soda, washing soda, caustic soda, ಈ ರೀತಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಈ ಎಲ್ಲ ಲವಣಗಳ ಬಗ್ಗೆ ಅವುಗಳ ಅನುಸೂತ್ರ ಕೇಳಬಹುದು. ಸಾಮಾನ್ಯ ಹೆಸರು ಬೇರೆ ಅದ, ರಾಸಾಯನಿಕ ಹೆಸರು ಬೇರೆ ಅದ, ಅವುಗಳ ತಯಾರಿಕೆ ಬೇರೆ ಅದ, ಅವುಗಳ ಉಪಯೋಗ ಬೇರೆ ಅದ. ಆ ಎಲ್ಲ ಅಂಶಗಳನ್ನು ವಿದ್ಯಾರ್ಥಿಗಳು ರೂಢಿ ಮಾಡಿಕೊಂಡಿದ್ದೆ ಆದರೆ ಎರಡು ಅಂಕಗಳನ್ನು ಪಡಿಬೋದು. ಇನ್ನು ಮೆದುಳಿನ ಭಾಗಗಳು ಮತ್ತು ಅವುಗಳ ಕಾರ್ಯಗಳಿಗೆ ಸಂಬಂಧಿಸಿದಂತೆ ಎರಡು ಅಂಕದ ಪ್ರಶ್ನೆಯನ್ನು ಕೇಳಾಕ್ತಕ್ಕಂಥದ್ದು. ಅಂದರೆ ಮೆದುಳಿನ ಎಲ್ಲ ರಚನೆ ತೆಗಿಬೇಕು, ಅದರ ಜೊತೆಗೆ ಎಲ್ಲ ಭಾಗಗಳು ಅರ್ಥ ಮಾಡಬೇಕು, ಎಲ್ಲ ಭಾಗಗಳ ಕಾರ್ಯಗಳನ್ನು ನೆನಪು ಮಾಡ್ಕೊಳ್ಬೇಕು. ಮೆದುಳಿನಲ್ಲಿರ್ತಕ್ಕಂಥ ಮೆದುಳು ಮಹಾಮಸ್ತಿಷ್ಕ, ಅನುಮಸ್ತಿಷ್ಕ, ಪಾನ್ಸ್ ಭಾಗ, ಮೆಡುಲ ಅಬ್ಲಾಂಗೇಟ್ ಭಾಗ, ಈ ರೀತಿ ಎಲ್ಲ ಭಾಗನ ವಿದ್ಯಾರ್ಥಿಗಳು ರೂಢಿ ಮಾಡಿಕೊಳ್ಬೇಕು. ಎರಡು ಅಂಕದಕ್ಕೆ ಕೇಳ್ತಕ್ಕಂಥದ್ದು. ಇನ್ನು ಸಸ್ಯ ಮತ್ತು ಪ್ರಾಣಿ ಹಾರ್ಮೋನುಗಳಿಗೆ ಸಂಬಂಧಿಸಿದಂತೆ ಎರಡು ಅಂಕಕ್ಕೆ ಪ್ರಶ್ನೆ ಕೇಳ್ತಾರೆ. ಸಸ್ಯ ಹಾರ್ಮೋನುಗಳು ಇರ್ತಕ್ಕ ಬೆಳವಣಿಗೆ ಸಂಬಂಧಿಸಿದಂಥ ಹಾರ್ಮೋನುಗಳು, ಕುಂಠಿತಕ್ಕೆ ಕಾರಣವಾಗಿರ್ತಕ್ಕಂಥ ಹಾರ್ಮೋನುಗಳು ಬರ್ತಾವು. ಆಮೇಲೆ ಪ್ರಾಣಿ ಹಾರ್ಮೋನುಗಳು ಸಹ ಬರ್ತಕ್ಕಂಥದ್ದು. ಎರಡು ಅಂಕಗಳಿಗೆ ಕೇಳ್ತಕ್ಕಂಥ ಅವುಗಳ ಬಗ್ಗೆ ಇವುಗಳ ಬಗ್ಗೆ ಡೀಟೇಲ್ ಆಗಿ ಚರ್ಚೆ ಮಾಡೋಣ. ಇನ್ನು ನಿರ್ನಾಳ ಗ್ರಂಥಿಗಳ ವ್ಯೂಹ, ನಿರ್ನಾಳ ಗ್ರಂಥಿಗಳ ವ್ಯೂಹಕ್ಕೆ ಸಂಬಂಧಿಸಿದಂತೆ ಕೇಳ್ತಕ್ಕಂಥದ್ದು. ಅಲ್ಲಿ ನಿರ್ನಾಳ ಗ್ರಂಥಿಗಳಲ್ಲಿ ಅನ್ ಭಾಳಷ್ಟು ಗ್ರಂಥಿ, ಪಿಟ್ಯುಟರಿ ಗ್ರಂಥಿ, ಥೈರಾಯ್ಡ್ ಗ್ರಂಥಿ, ಪ್ಯಾರಾಥೈರಾಯ್ಡ್ ಗ್ರಂಥಿ, ಅಡ್ರಿನಲ್ ಗ್ರಂಥಿ, ಈ ರೀತಿ ಹಲವಾರು ಗ್ರಂಥಿಗಳು ಬರ್ತಕ್ಕಂಥ. ಆ ಗ್ರಂಥಿಗಳಿಗೆ ಸಂಬಂಧಿಸಿದಂತೆ ಅವಕ್ಕೆ ಅವು ಸ್ರವಿಕೆ ಮಾಡ್ತಕ್ಕಂಥ ಹಾರ್ಮೋನುಗಳು ಯಾವುದು, ಅದರ ಉಪಯೋಗ ಏನು ಅನ್ನೋದನ್ನು ವಿದ್ಯಾರ್ಥಿಗಳು ನೋಡಿಕೊಳ್ಬೇಕಾಗ್ತದೆ. ಇನ್ನು ಗ್ಲುಕೋಸ್ನ ವಿಭಜನೆ ಸಂಬಂಧಿಸಿದಂತೆ ಯಾವ ರೀತಿ ಗ್ಲುಕೋಸ್ ವಿಭಜನೆ ಆಗ್ತದೆ, ವಾಯುಕ ಮತ್ತು ಅವಾಯುಕ ಉಸಿರಾಟದಲ್ಲಿ ಯಾವ ರೀತಿ ಗ್ಲುಕೋಸ್ ವಿಭಜನೆ ಆಗ್ತದೆ. ಆಮೇಲೆ ಅನ್ವರ್ತನಾ ಚಲನೆ ತಪ್ಪದ, ಅದು ಅನುವರ್ತನಾ ಚಲನೆಗೆ ಸಂಬಂಧಿಸಿದ ಉದಾಹರಣೆಗೆ ಸ್ಪ ಸ್ಪರ್ಶಾನುವರ್ತನೆ, ಗುರುತಾನುವರ್ತನೆ, ಬೆಳಕಿನ ವರ್ತನೆ, ದ್ವಿತೀಯ ಅನುವರ್ತನೆ, ಈ ರೀತಿ ಅವುಗಳಿಗೆ ಸಂಬಂಧಿಸಿದಂತೆ ಎರಡು ಅಂಕ ಕೇಳ್ತಕ್ಕಂಥದ್ದು. ಇನ್ನು ರಕ್ತದ ಘಟಕಗಳ ಕಾರ್ಯಗಳು ಅಂತ ಕೇಳ್ತಾರೆ. ರಕ್ತದ ಘಟಕಗಳು ಅಂದ್ರೆ R B C, W B C, ಕಿರುತಟ್ಟೆಗಳು, ದುಗ್ಧರಸ, ಇವುಗಳ ಬಗ್ಗೆ ಎಲ್ಲ ವಿದ್ಯಾರ್ಥಿಗಳು ನೋಡಿಕೊಳ್ಬೇಕಾಗ್ತದೆ. ಅವು ಎಲ್ಲಿರ್ತದೆ, ಅವುಗಳ ಕಾರ್ಯ ಏನು ಅನ್ನೋದು ನೋಡ್ಬೇಕು. ಎರಡು ಅಂಕಗಳು ಕೇಳ್ತಕ್ಕಂಥದ್ದು. ಇನ್ನು ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಾನಗಳಿಗೆ ಸಂಬಂಧಿಸಿದಂತೆ ಎರಡು ಅಂಕ ಕೇಳ್ತಾರೆ. ಅಲೈಂಗಿಕ ವಿಧಾನಗಳಲ್ಲಿ ಸಾಕಷ್ಟು ವಿಧಾನಗಳು ಬರ್ತಾವು. ವಿದಳನ, ದ್ವಿದಳನ, ಬಹುವಿದಳನ, ಬಡ್ಡಿಂಗು, ಬೀಜಕಗಳ ಉತ್ಪಾದನೆ, ಹೌದು, ಆಮೇಲೆ ಮಗ್ಗುವಿಕೆ, ತುಂಡರಿಕೆ, ಈ ರೀತಿ ಹಲವಾರು ವಿಧಾನಗಳು ಬರ್ತಾವು. ಆ ವಿಧಾನಗಳಿಗೆ ಸಂಬಂಧಿಸಿದಂತೆ ಎರಡು ಅಂಕ ಪ್ರಶ್ನೆ ಕೇಳ್ತಕ್ಕಂಥದ್ದು.
ಇನ್ನು ಗಂಡು ಮತ್ತು ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹಕ್ಕೆ ಸಂಬಂಧಿಸಿದಂತೆ ಎರಡು ಅಂಕ ಕೇಳ್ತಾರೆ. ಗಂಡು ಮತ್ತು ಹೆಣ್ಣು ಸಂತಾನ, ಗಂಡು ಸಂತಾನೋತ್ಪತ್ತಿ ಪುರುಷರು ಪ್ರಾಯಕ್ಕೆ ಕಾಲಿಟ್ಟಾಗ ಅವರಲ್ಲಿ ಬಾ ಬಾ ಆಗ್ತಕ್ಕಂಥ ಬದಲಾವಣೆಗಳು, ಸ್ತ್ರೀಯರು ಪ್ರಾಯಕ್ಕೆ ಕಾಲಿಟ್ಟಾಗ ಅವರಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು, ಗಂಡು ಸಂತಾನೋತ್ಪತ್ತಿ ಭಾಗಗಳ್ಯಾವ, ಹೆಣ್ಣು ಸಂತಾನೋತ್ಪತ್ತಿ ಭಾಗಗಳ್ಯಾವ, ಅಲ್ಲಿ ಸ್ರವಿಕೆ ಆಗೋ ಹಾರ್ಮೋನ್ ಯಾವುದು, ಇಲ್ಲಿ ಸ್ರವಿಕೆ ಆಗ್ತಕ್ಕಂಥ ಹಾರ್ಮೋನ್ ಯಾವುಗಳು, ಅವುಗಳ ಕಾರ್ಯಗಳೇನು ಅನ್ನೋದನ್ನು ವಿದ್ಯಾರ್ಥಿಗಳು ಡಿಟೇಲಾಗಿ ನೋಡ್ಕೊಳ್ಬೇಕು. ಇನ್ನು ಪರೀಕ್ಷೆಗೆ ಸಾಕಷ್ಟು ಇಂಪಾರ್ಟೆಂಟ್ ಆಗಿ ಭಾಳ ಸಾಕಷ್ಟು ಸಲ ಪುನರಾವರ್ತನೆ ಆಗಿರ್ತಕ್ಕಂಥ ಪ್ರಶ್ನೆ ನಾಲ್ಕು ನಾಲ್ಕು ಅಂಕದ ಪ್ರಶ್ನೆ ಯಾವುದಂದ್ರೆ ಮೆಂಡಲ್ರವರ ಏಕತಳೀಕರಣ ಪ್ರಯೋಗ ಅಥವಾ ದ್ವಿತಳೀಕರಣ ಪ್ರಯೋಗ, ಯಾವುದರಲ್ಲಿ ಒಂದಾರನ್ನು ಕೇಳ್ತಾರೆ. ಏಕತಳೀಕರಣ ಪ್ರಯೋಗರೇ ಕೇಳ್ತಾರೋ ಅಥವಾ ದ್ವಿತಳೀಕರಣ ಪ್ರಯೋಗನ ಕೇಳ್ತಾರೋ. ಅಲ್ಲಿ ಜೀನ ನಮೂನೆ, ವ್ಯಕ್ತ ನಮೂನೆ ಕೇಳಾಕ್ತಕ್ಕಂಥದ್ದು. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮತ್ತೊಂದು ಪ್ರಶ್ನೆ ಅಂದರೆ ಜೀರ್ಣಾಂಗ ವ್ಯೂಹ. ಜೀರ್ಣಾಂಗ ವ್ಯೂಹದ ಭಾಗಗಳ ಜೊತೆಗೆ ಅವುಗಳ ಕಾರ್ಯವಿಧಾನ ತಿಳ್ಕೊಬೇಕು. ಅಲ್ಲಿ ಸ್ರವಿಕೆ ಆಗ್ತಕ್ಕಂಥ ಹಾರ್ಮೋನ್ಗಳ ಬಗ್ಗೆನೂ ತಿಳ್ಕೊಬೇಕು, ಎಂಜೈಮ್ಸ್ಗಳ ಬಗ್ಗೆನೂ ತಿಳ್ಕೊಬೇಕು. ಅದ್ರ ಜೊತೆಗೆ ಉಸಿರಾಟ ವ್ಯೂಹ, ಉಸಿರಾಟದಲ್ಲಿ ವಾಯುಕ ಉಸಿರಾಟ, ಅವಾಯುಕ ಉಸಿರಾಟದ ಜೊತೆಗೆ ಉಸಿರಾಟದ ಯಾವ ರೀತಿ ಕೆಲಸ ಮಾಡ್ತಾವೆ, ಉಸಿರಾಟ ಉಸಿರಾಟದ ವಿವರಣೆಯನ್ನು ನೋಡ್ಕೋಬೇಕು. ಆಮೇಲೆ ಅಲ್ಲಿ ಬಲೂನ್ ಅಂತ ಯಾಕದು ರಚನೆ ಆಗ್ತದೆ ಅನ್ನೋದನ್ನು ನೋಡ್ಕೋಬೇಕಾಗ್ತದೆ. ಅಂದರೆ ಇದು ಎರಡು ಅಂಕಗಳು ಕೇಳ್ತಕ್ಕಂಥದ್ದು. ಇನ್ನು ಲೋಹಗಳು ಮತ್ತು ಅಲೋಹಗಳು ಘಟಕದಲ್ಲಿ ಬರ್ತಕ್ಕಂಥ ಕೆಲವೊಂದು ಲೋಹಗಳ ಉದ್ಧರಣೆ ಮಾಡ್ತಕ್ಕಂಥದ್ದು, ಅಶುದ್ಧ ಲೋಹಗಳನ್ನ ಶುದ್ಧ ಲೋಹ ಮಾಡ್ಬೇಕಾದ್ರೆ ಉದ್ಧರಣೆ ಮಾಡ್ತಕ್ಕಂಥ ವಿಧಾನಗಳ ಬಗ್ಗೆ ಎರಡು ಅಂಕಗಳು ಕೇಳ್ತಕ್ಕಂಥದ್ರ ಜೊತೆಗೆ ವಿದ್ಯುತ್ ಶಕ್ತಿ ಘಟಕದಲ್ಲಿ ಬರ್ತಕ್ಕಂಥ ಎಲ್ಲ ಸೂತ್ರಗಳನ್ನು ನೋಡ್ಕೋಬೇಕು. ಅಂದರೆ ವಿದ್ಯುತ್ ಶಕ್ತಿ ಘಟಕದಲ್ಲಿ ಯಾವುದೇ ರೀತಿಯ ಒಂದು ಲೆಕ್ಕವನ್ನು ಕೇಳಿದಾಗ ವಿದ್ಯಾರ್ಥಿಗಳು ಲೆಕ್ಕ ಬಿಡ್ಸಕ್ಕೆ ಬರಲಿಲ್ಲ ನಡೀತದೆ, ಅದರ ಆ ಲೆಕ್ಕಕ್ಕೆ ಸಂಬಂಧಿಸಿದಂತೆ ಸೂತ್ರವನ್ನು ಬರೆದ್ರೆ ಸಾಕು. ಉದಾಹರಣೆಗೆ ನಿಯಮನ ದರ್ಪಣದ ಮೇಲೆ ಏನಾದರೂ ಒಂದು ಲೆಕ್ಕ ಇತ್ತಂದರೆ ಆ ನಿಯಮನ ದರ್ಪಣದ ಸೂತ್ರ ಬರೆಯೋದು, ಮಸೂರು ಕೇರ ಮಸೂರು ಸೂತ್ರ ಬರೆಯೋದು, ವಿದ್ಯುತ್ ಸಾಮರ್ಥ್ಯದ ಕೇರೆ ವಿದ್ಯುತ್ ಸಾಮರ್ಥ್ಯದ ಸೂತ್ರವನ್ನು ಬರೆಯೋದು, ವಿಭವಾಂತರದ ಮೇಲೆ ಲೆಕ್ಕ ಕೇರೆ ವಿಭವಾಂತರದ ಸೂತ್ರ ಬರೆಯೋದು, ವಿದ್ಯುತ್ ಪ್ರವಾಹದ ಮೇಲೆ ಸಮಸ್ಯೆ ಕೇಳಿದರೆ ಅದ್ರ ಮೇಲೆ ಸೂತ್ರ ಬರೆಯೋದು. ಈ ರೀತಿ ಕೇವಲ ಸೂತ್ರವನ್ನು ಬ ಮಾತ್ರ ನೀವು ಬರೆದ್ರೆ ಸಾಕು. ಒಂದು ಎರಡು ಮೂರು ಲೆಕ್ಕಗಳಿದ್ದಾಗ ಅದರಲ್ಲಿ ನಿಮಗೆ ಎಲ್ಲದರಲ್ಲಿ ಒಂದು ಅರ್ಧ ಅರ್ಧ ಕೇರೆ ಟೋಟಲಾಗಿ ಎರಡು ಅಂಕ ಕೇಳ್ತಕ್ಕಂಥದ್ದು. ಇಷ್ಟು ಒಟ್ಟಾರೆಯಾಗಿ ನೀವು ಸುಲಭವಾಗಿ ಏನು ಮಾಡ್ಬೋದು, ಈ ಹೇಳ್ತಕ್ಕಂಥ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಅಧ್ಯಯನ ಮಾಡಿದ್ದೇ ಆದರೆ ಸುಲಭವಾಗಿ ನೀವು ಐವತ್ತು ಅಂಕಗಳನ್ನು ಪಡೆದುಕೊಳ್ಬೋದು. ಈಗ ಇವುಗಳ ಬಗ್ಗೆ ಡಿಟೇಲ್ ಆಗಿ ಚರ್ಚೆ ಮಾಡೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಅಭ್ಯಾಸದಲ್ಲಿ ಮಾಡಬೇಕಾಗಿರ್ತಕ್ಕಂಥ ಸಂಭವನೀಯ ವಿಜ್ಞಾನ ಚಿತ್ರಗಳು ಹನ್ನೆರಡು ಅಂಕಗಳು ಕೇಳ್ತಕ್ಕಂಥ ವಿಜ್ಞಾನ ಚಿತ್ರಗಳು. ಅದರಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರಗಳು ನೀರಿನ ವಿದ್ಯುತ್ ವಿಭಜನೆ ಚಿತ್ರ, ಸಾರೀಕೃತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರ್ಣ ವರ್ತನೆ ಮತ್ತು ಉರಿಸುವ ಮೂಲಕ ಹೈಡ್ರೋಜನ್ ಎಲ್ಲ ಪರೀಕ್ಷೆ ಮಾಡ್ತಕ್ಕಂಥ ಚಿತ್ರ, ಲೋಹದ ಮೇಲೆ ಹಬೆಯ ವರ್ತನೆಯ ಚಿತ್ರ, ತಾಮ್ರದ ವಿದ್ಯುತ್ ದ್ವಿವಿಭಜನೀಯತೆಯ ಚಿತ್ರ, ಶುದ್ಧೀಕರಣದ ಚಿತ್ರ, ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ. ಇಲ್ದ್ರಲ್ಲಿ ಎರಡು ಕೇಳಿದ್ರೆ ಎರಡು ಅಂಕ, ಒಂದೊಂದು ಕೇರೆ ಒಂದು ಅಂಕಗಳನ್ನು ಕೇಳ್ತಕ್ಕಂಥದ್ದು. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ ಮಾನವನ ಹೃದಯದ ನೀಳಛೇದ ನೋಟ ಚಿತ್ರ.
ಇನ್ನು ನೆಫ್ರಾನ್ನ ರಚನೆ, ಮಾನವನ ಮೆದುಳಿನ ನೀಳಛೇದ ನೋಟ, ಇವು ಜೀವಶಾಸ್ತ್ರದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರಗಳು. ಇನ್ನು ಶಲಾಕದ ಮೇಲೆ ಪರಾಗದ ಮೊಳೆಯುವಿಕೆ ಚಿತ್ರ, ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆಯ ಚಿತ್ರ, ಒಂದು ಸರಳ ವಿದ್ಯುತ್ ಮಂಡಲದ ರೇಖಾಚಿತ್ರ, ನೇರ ವಾಹಕದ ತಂತಿಯ ಸುತ್ತ ಕಾಂತೀಯ ಬಲರೇಖೆಗಳು ಯಾವ ರೀತಿ ಏಕೇಂದ್ರೀಕೃತಗೊಂಡ ಇರ್ತಾವು ಅನ್ನೋದನ್ನು ಸು ತೋರಿಸ್ತಕ್ಕಂಥ ಒಂದು ಚಿತ್ರ. ವಿದ್ಯುತ್ ಮಂಡಲದಲ್ಲಿರ್ತಕ್ಕಂಥ ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಸಾಂಪ್ರದಾಯಿಕ ಚಿಹ್ನೆಗಳು, ಆಮೇಲೆ ಸರಣಿ ಕ್ರಮದಲ್ಲಿ ಇರ್ತಕ್ಕಂಥ ರೋಧಕಗಳು, ಸರಣಿ ಕ್ರಮದಲ್ಲಿ ರೋಧಕವನ್ನು ಜೋಡಿಸಿದ್ರೆ ಏನಾಗ್ತದೆ, ಸಮಾಂತರವಾಗಿ ಜೋಡಿಸಿದ್ರೆ ಏನಾಗ್ತದೆ, ಆ ಥರ ರೇಖಾಚಿತ್ರಗಳನ್ನು ಇಲ್ಲಿ ಕೊಡಲಾಗಿದೆ. ಇನ್ನು ನಿಮ್ನ ದರ್ಪಣದ ಮುಂದೆ ವಿಭಿನ್ನ ಸ್ಥಾನಗಳಲ್ಲಿ ಇರಿಸಿದ ವಸ್ತುವಿನಿಂದ ಉಂಟಾಗ್ತಕ್ಕಂಥ ಪ್ರತಿಬಿಂಬದ ರೇಖಾಚಿತ್ರಗಳನ್ನು ಇಲ್ಲಿ ಕೊಡಲಾಗಿದೆ. ಇದು ಪರೀಕ್ಷೆಗೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ರೇಖಾಚಿತ್ರ. ಅವುಗಳ ವಸ್ತುವಿನ ಸ್ಥಾನ, ಪ್ರತಿಬಿಂಬದ ಸ್ಥಾನ, ಪ್ರತಿಬಿಂಬದ ಗಾತ್ರ, ಪ್ರತಿಬಿಂಬದ ಸ್ವಭಾವ, ಇವು ಇಂಪಾರ್ಟ್ ವಾರ್ಷಿಕ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು. ಅದೇ ರೀತಿಯಾಗಿ ಪೇನ ಮಸೂರದ ಮುಂದೆ ವಿಭಿನ್ನ ಸ್ಥಾನಗಳಲ್ಲಿ ಇರ್ತಕ್ಕಂಥ ವಸ್ತುವಿನ ಮೂಡತಕ್ಕಂಥ ಪ್ರತಿಬಿಂಬದ ರೇಖಾಚಿತ್ರ, ಆರು ರೇಖಾಚಿತ್ರಗಳನ್ನು ಇಲ್ಲಿ ಕೊಡಲಾಗಿದೆ. ಇನ್ನು ಭೌತ ಪರಿಮಾಣಗಳ ಮೂಲಮಾನಗಳನ್ನು ಕೊಡಲಾಗಿದೆ. ಭೌತ ಪರಿಮಾಣ ಮತ್ತು ಮೂಲಮಾನಗಳಿಗೆ ಸಂಬಂಧಿಸಿದ ಒಂದು ಅಂಕಕ್ಕೆ ಕೇಳ್ತಕ್ಕಂಥ ಪ್ರಶ್ನೆ. ಇನ್ನು ಮುಖ್ಯ ನಿಯಮಗಳು, ಬೆಳಕಿನ ಪ್ರತಿಫಲನ ನಿಯಮ ಇರ್ಬೋದು, ವಕ್ರೀಭವನ ನಿಯಮ, ಓಮನ ನಿಯಮ, ಜೌಲ್ನ ಉಷ್ಣೋತ್ಪನ್ನ ನಿಯಮ, ಮ್ಯಾಕ್ಸ್ವೆಲ್ ಕಾರ್ಕ್ ಸ್ಕ್ರೂ ನಿಯಮ ಅಥವಾ ಬಲಗೈ ಹೆಬ್ಬೆರಳು ನಿಯಮ, ಫ್ಲೆಮಿಂಗ್ನ ಎಡಗೈ ನಿಯಮ, ಮೋಟಾರ್ ನಿಯಮ, ಆಮೇಲೆ ಜೌಲ್ನ ಉಷ್ಣೋತ್ಪನ್ನ ನಿಯಮ ಆಯ್ತು. ಈ ರೀತಿ ಬೆಳಕಿನ ಪ್ರತಿಫಲನ ನಿಯಮ ಬರ್ತಕ್ಕಂಥದ್ದು. ಇನ್ನು ದೃಷ್ಟಿದೋಷಗಳು, ಲಕ್ಷಣಗಳು, ಕಾರಣಗಳು, ಅವುಗಳ ಪರಿಹಾರ ಸರಿಪಡಿಸ್ತಕ್ಕಂಥದ್ದು. ಸಮೀಪ ದೃಷ್ಟಿದೋಷ ಇರ್ಬೋದು, ದೂರದೃಷ್ಟಿ ದೋಷ ಇರ್ಬೋದು, ಪ್ರೆಸ್ ಬಯೋಪಿಯಾ ಇರ್ಬೋದು. ಕಾರ್ಬನ್ ಮತ್ತು ಅದರ ಸಂಯುಕ್ತದಲ್ಲಿ ದೇಹದಲ್ಲಿ ಬರ್ತಕ್ಕಂಥ ಕೆಲವೊಂದು ಚುಕ್ಕಿ ರಚನೆಗಳು, ರಚನಾ ವಿನ್ಯಾಸಗಳನ್ನು ಕೊಡಲಾಗ್ತದೆ. Methane, ethane, ethene, methane, ethane, propane, butane, pentane, hexane, ethene, propene, butene, pentene, ethyne, propyne, butyne, pentyne ಇವುಗಳೆಲ್ಲ ಅಣುಸೂತ್ರ, ರಚನಾ ಸೂತ್ರಗಳನ್ನು ಕೂಡ. ಅದರ ಜೊತೆಗೆ cyclopropane, cyclobutane, cyclopentane, cyclohexane, benzene.
ಆಮೇಲೆ ಕ್ರಿಯಾ ಗುಂಪುಗಳಿಗೆ ಸಂಬಂಧಿಸಿದಂತೆ ಹ್ಯಾಲೋ ಅಲ್ಕೇನು, ಆಲ್ಕೋಹಾಲು, ಅಲ್ಡಿಹೈಡು, ಕೀಟೋನು, ಕಾರ್ಬಾಕ್ಸಿಲಿಕ್ ಅಲ್ಡಿಹೈಡು, ಅಲ್ಕೈನ್ ಗುಂಪು. ಆಮೇಲೆ ಬ್ರೋಮೋಪೆಂಟೇನ್, ಹೆಕ್ಸಿನೆಲ್, ಎಥನೋಯಿಕ್ ಆಮ್ಲ, ಬ್ಯೂಟನೋನ್, ಎಥನಾಲ್, ಎಥನೋಯಿಕ್ ಆಮ್ಲ. ಇನ್ನು ರಾಸಾಯನಿಕ ಲವಣಗಳ ಉಪಯೋಗಗಳು ಎರಡು ಅಂಕಗಳು ಕೇಳ್ತಕ್ಕಂಥದ್ದು. ಅವುಗಳ ಸಾಮಾನ್ಯ ಅಣುಸೂತ್ರ, ರಾಸಾಯನಿಕ ಅಣುಸೂತ್ರ, ಅವುಗಳ ಸೂತ್ರಗಳ ಜೊತೆಗೆ ಅಣುಸೂತ್ರ ಜೊತೆಗೆ ಉಪಯೋಗವನ್ನು ಕೊಡಲಾಗಿದೆ. ಚಲುವೆ ಪುಡಿ, plaster of Paris, washing soda ಅದರ ರಾಸಾಯನಿಕ ಹೆಸರು, ಉಪಯೋಗಗಳು. ಅಡುಗೆ ಸೋಡಾ ರಾಸಾಯನಿಕ ಹೆಸರು, ಉಪಯೋಗಗಳು. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ ಸೋಡಿಯಂ ಕ್ಲೋರೈಡ್ ಮತ್ತು ಮ್ಯಾಗ್ನೀಷಿಯಂ ಕ್ಲೋರೈಡ್ನಲ್ಲಿ ಯಾವ ರೀತಿ ಅಯಾನಿಕ್ ಬಂಧ ಉಂಟಾಗ್ತವೆ, ಅವುಗಳ ಎಲೆಕ್ಟ್ರಾನ್ ಚುಕ್ಕಿ ಚಿತ್ರ, ಇದು ಎರಡು ಅಂಕಗಳಿಗೆ ಕೇಳ್ತಕ್ಕಂಥದ್ದು. ಸೋಡಿಯಂ ಕ್ಲೋರೈಡ್ ಯಾವ ರೀತಿ ಉಂಟಾಗ್ತದೆ, ಮ್ಯಾಗ್ನೀಷಿಯಂ ಕ್ಲೋರೈಡ್ ಯಾವ ರೀತಿ ಉಂಟಾಗ್ತದೆ, ಅವುಗಳ ಚುಕ್ಕಿ ರೇಖಾಚಿತ್ರಗಳನ್ನು ಇಲ್ಲಿ ಕೊಡಲಾಗಿದೆ. ಇನ್ನು ಮಾನವನ ಮೆದುಳಿನ ಭಾಗಗಳು ಮತ್ತು ಅವುಗಳ ಕಾರ್ಯಗಳು ಎರಡು ಅಂಕಗಳು ಕೇಳ್ತಕ್ಕಂಥದ್ದು. ಮಹಾಮಸ್ತಿಷ್ಕ, ಮಧ್ಯದ ಮೆದುಳು, ಥಲಾಮಸ್, ಅನುಮಸ್ತಿಷ್ಕ, ಹೈಪೋಥಲಾಮಸ್, ಪಾನ್ಸ್, ಮೆಡುಲಾ ಆಬ್ಲಾಂಗೇಟ ಅವುಗಳ ಎಲ್ಲ ಕಾರ್ಯಗಳನ್ನು ಇಲ್ಲಿ ನೀಡಲಾಗ್ತಕ್ಕಂಥದ್ದು. ಇನ್ನು ಸಸ್ಯ ಹಾರ್ಮೋನುಗಳು ಮತ್ತು ಅವುಗಳ ಕಾರ್ಯ ಎರಡು ಅಂಕಗಳು ಕೇಳ್ತಕ್ಕಂಥದ್ದು. ಆಕ್ಸಿನ್, ಜಿಬ್ರಿಲಿನ್, ಸೈಟೋಕೈನಿನ್, ಅಬ್ಸಿಸಿಕ್ ಆಮ್ಲ ಇವೆಲ್ಲ ಸಸ್ಯ ಹಾರ್ಮೋನುಗಳು, ಅವುಗಳ ಕಾರ್ಯಗಳನ್ನು ಇಲ್ಲಿ ಕೊಡಲಾಗಿದೆ. ಅದ್ರ ಜೊತೆಗೆ ಅಂತರ್ಸ್ರಾವಕ ಸ್ರವಿಸ್ತಕ್ಕಂಥ ಹಾರ್ಮೋನುಗಳು ಅವುಗಳ ಕಾರ್ಯಗಳು ಎರಡು ಅಂಕಗಳಿಗೆ ಕೇಳ್ತಕ್ಕಂಥದ್ದು. ಪಿಟ್ಯುಟರಿ ಗ್ರಂಥಿ, ಥೈರಾಯ್ಡ್ ಗ್ರಂಥಿ, ಅಡ್ರಿನಲ್ ಗ್ರಂಥಿ ಅವು ಸ್ರವಿಕೆ ಮಾಡ್ತಕ್ಕಂಥ ಹಾರ್ಮೋನುಗಳು ಅವುಗಳ ಕಾರ್ಯ. ಮೆದುಜೀರ ಗ್ರಂಥಿ, ವೃಷಣಗಳು, ಟೆಸ್ಟೋಸ್ಟಿರಾನ್, ಅಂಡಾಶಯ ಅವು ಸ್ರವಿಕೆ ಮಾಡ್ತಕ್ಕಂಥ ಹಾರ್ಮೋನುಗಳು ಅವುಗಳ ಕಾರ್ಯಗಳು. ಇನ್ನು ಸಸ್ಯದಲ್ಲಿ ನಡೀತಕ್ಕಂಥ ವಿವಿಧ ರೀತಿಯ ಅನುವರ್ತನ ಚಲನೆಗಳು, ದ್ಯುತಿ ಅನುವರ್ತನೆ ಇರ್ಬೋದು, ಜಲಾನುವರ್ತನೆ, ರಾಸಾಯನಿಕ ವರ್ತನೆ, ಗುರುತಾನುವರ್ತನೆ, ಸ್ಪರ್ಶಾನುವರ್ತನೆ. ಇನ್ನು ವಿವಿಧ ಪ್ರಕ್ರಿಯೆಗಳ ಮೂಲಕ ಯಾವ ರೀತಿ ಗ್ಲೂಕೋಸ್ ವಿಭಜನೆ ಆಗ್ತದೆ ಅಂದರೆ ಗ್ಲೂಕೋಸ್ ಇದು ಪೈರುವೇಟ್ ಆಗ್ತದೆ, ಪೈರುವೇಟ್ ಇದು ಆಕ್ಸಿಜನ್ ಅನುಪಮ ಸ್ಥಿತಿಯಲ್ಲಿ ಯಾವ ರೀತಿ ಆಗ್ತದೆ, ಆಕ್ಸಿಜನ್ ಕೊರತೆಯಿಂದ ಯಾವ ರೀತಿ ಆಗ್ತದೆ, ಆಕ್ಸಿಜನ್ ಉಪಸ್ಥಿತಿಯಲ್ಲಿ ಯಾವ ರೀತಿ ಆಗ್ತದೆ. ಇನ್ನು ರಕ್ತದ ಘಟಕಗಳ ಕಾರ್ಯಗಳು, ಕೆಂಪು ರಕ್ತ ಕಣದ ಕಾರ್ಯ ಏನು, ಬಿಳಿ ರಕ್ತ ಕಣದ ಕಾರ್ಯವೇನು, ಕಿರುತಟ್ಟೆಗಳ ಕಾರ್ಯನು, ಪ್ಲಾಸ್ಮಾದ ಕಾರ್ಯ ಏನು, ದುಗ್ಧರಸದ ಕಾರ್ಯವೇನು, ಇವು ಪರೀಕ್ಷೆಗೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು.
ಇನ್ನು ಅಲೈಂಗಿಕ ಸಂತಾನೋತ್ಪತ್ತಿ ವಿಧಾನಗಳು ಎರಡು ಅಂಕಗಳು ಪ್ರತಿ ವರ್ಷ ಕೇಳ್ತಕ್ಕಂಥದ್ದು. ದ್ವಿದಳನ, ವಿದಳನದಲ್ಲಿ ದ್ವಿದಳನ, ಬಹುವಿದಳನ ಅಂತ ಬರ್ತದೆ. ದ್ವಿದಳನ ಅಮೀಬಾ ಮಾಡಿದ ಅಮೀಬಾ ಯಾವ ರೀತಿ ಮಾಡ್ತದೆ, ಲಿಸ್ಮೆನಿ ಯಾವ ರೀತಿ ಮಾಡ್ತದೆ ಅಂತ ಕೊಟ್ಟಿದ್ದಾರೆ. ಬಹುವಿಧ ವಿದಳನವನ್ನು ಪ್ಲಾಸ್ಮೋಡಿಯಂ ಬರ್ತದೆ ಎಕ್ಸಾಂಪಲು, ಅದು ಯಾವ ರೀತಿ ಮಾಡ್ತದೆ. ಇನ್ನು ತುಂಡರಿಕೆ ಸ್ಪೈರೋಗೈರಾ ಬರ್ತದೆ. ತುಂಡರಿಕೆ ಅಂದ್ರೆ ಏನಂದ್ರೆ ಯಾವ ರೀತಿ ಕೆಲಸ ಮಾಡ್ತದೆ. ಪುನರಾ ಪುನರುತ್ಪಾದನೆ ಮಾಡ್ತಕ್ಕಂಥ ಪ್ಲನೇರಿಯಾ, ಪುನರುತ್ಪಾದನೆ ಅಂದರೆ ಏನು, ಮೊಗ್ಗುವಿಕೆ ಹೈಡ್ರಾದಲ್ಲಿ ನಡೀತಕ್ಕಂಥದ್ದು. ಇನ್ನು ಕಾಯಜ ಸಂತಾನೋತ್ಪತ್ತಿ ನಡೀತದೆ, ಬೀಜಕ ಉತ್ಪಾದನೆ ರೈಜೋಪಸ್ ಎಕ್ಸಾಂಪಲ್ ಕೊಡಬಹುದು. ಈ ರೀತಿ ಇವುಗಳ ಬಗ್ಗೆ ಡೀಟೇಲ್ ಆಗಿ ವಿದ್ಯಾರ್ಥಿಗಳು ನೋಡಿಕೊಳ್ಬೇಕು. ಅದ್ರ ಜೊತೆಗೆ ಮನುಷ್ಯರಲ್ಲಿ ಗಂಡು ಸಂತಾನೋತ್ಪತ್ತಿಯ ಭಾಗಗಳು ಮತ್ತು ಕಾರ್ಯಗಳಿಗೆ ಸಂಬಂಧಿಸಿದಂತೆ ಕೇಳ್ತಕ್ಕಂಥದ್ದು. ವೃಷಣಗಳು, ವೀರ್ಯನಾಳ, ಕೋಶಿಕಗಳು, ಪ್ರಾಸ್ಟೇಟ್ ಗ್ರಂಥಿ, ಶಿಶ್ನ ಅವುಗಳ ಕಾರ್ಯಗಳನ್ನು ಇಲ್ಲಿ ಕೊಡಲಾಗಿದೆ. ಅದೇ ರೀತಿಯಾಗಿ ಮನುಷ್ಯನಲ್ಲಿ ಹೆಣ್ಣು ಸಂತಾನೋತ್ಪತ್ತಿಯ ಭಾಗಗಳು ಮತ್ತು ಅವುಗಳ ಕಾರ್ಯಗಳು, ಅದು ಅಂಡಾಶಯದ ಕಾರ್ಯ ಏನು, ಫೆಲೋಪಿಯನ್ ನಾಳ, ಗರ್ಭಕೋಶ, ಗರ್ಭಕೋಶದ ಕಂಠ, ಇನ್ನು ಇವುಗಳ ಕಾರ್ಯಗಳನ್ನು ಇಲ್ಲಿ ಕೊಡಲಾಗಿದೆ. ಅದ್ರ ಜೊತೆಗೆ ವಿದ್ಯುತ್ ಮನ್ಸ್ ವಿದ್ಯುತ್ ಶಕ್ತಿ ಘಟಕದಲ್ಲಿ ಬರ್ತಕ್ಕಂಥ ಎಲ್ಲ ಸೂತ್ರಗಳನ್ನು ವಿದ್ಯಾರ್ಥಿಗಳು ರೂಢಿ ಮಾಡಿಕೊಳ್ಬೇಕು. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಐವತ್ತು ಅಂಕಗಳಿಗೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಒಂದು ಪಕ್ಷಿ ನೋಟ ವಿದ್ಯಾರ್ಥಿಗಳು ಇವುಗಳನ್ನು ಏನು ಮಾಡಬೇಕಾದ್ರೆ ಅಧ್ಯಯನ ಮಾಡಿದ್ದೇ ಆದರೆ ನೀವು ಹಂಡ್ರೆಡ್ ಪರ್ಸೆಂಟಾಗಿ ಐವತ್ತಕ್ಕಿಂತ ಹೆಚ್ಚು ನೀವು ಸ್ಕೋರನ್ನು ಮಾಡ್ಬೋದು. ಇದುವರೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಅಂತ ಹೇಳ್ತಾ thank you to and all.